ಭಾರತೀಯ ಜನತಾ ಪಾರ್ಟಿಯವರು ನಿರಂತರವಾಗಿ ಷಡ್ಯಂತ್ರವನ್ನು, ಕುತಂತ್ರವನ್ನು ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಧರ್ಮದ ಹೆಸರಲ್ಲಿ, ಜಾತಿಯ ಹೆಸರಲ್ಲಿ ಸರ್ಕಾರವನ್ನು ಬುಡಮೇಲು ಮಾಡಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಿದ್ದಾರೆ. ಅದಕ್ಕೆ ಸರ್ಕಾರವನ್ನು ಬುಡಮೇಲು ಮಾಡಲಿಕ್ಕೆ ಡಾಕ್ಟರೇಟ್ ತಗೊಂಡಿರ್ತಕ್ಕಂಥ ತಡಿಪಾರ್ ಅಮಿತ್ ಶಾ ಹತ್ರ ಹೋಗಿ ಸರ್ಕಾರದಲ್ಲಿ ಲಾ ಆ್ಯಂಡ್ ಆರ್ಡರ್, ಕಾನೂನು ಮತ್ತು ಸುವ್ಯವಸ್ಥೆ ಸರಿ ಇಲ್ಲ ಅಂತೇಳಿ ಏನಾದರೂ ಮಾಡಲಿಕ್ಕೆ ಚರಂಡಿಯಲ್ಲಿ ಮೀನು ಹಿಡಿಯೋ ಪ್ರಯತ್ನ ಭಾರತೀಯ ಜನತಾ ಪಾರ್ಟಿಯವರು ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿಯವರು ಇತ್ತೀಚೆಗೆ ದಕ್ಷಿಣ ಕನ್ನಡದಲ್ಲಿ ಹಿಂದುತ್ವ ಲ್ಯಾಬ್ರೇಟರಿ ಆಗಿದ್ದಂಥ ದಕ್ಷಿಣ ಕನ್ನಡವನ್ನು ಸಿದ್ದರಾಮಯ್ಯನವರ ಒಂದು ದಿಟ್ಟ ನಿರ್ಧಾರದ ಮೇಲೆ ಅಲ್ಲಿ ಶಾಂತಿ ನೆಲೆಸಿರೋದಕ್ಕಂಥದ್ದು, ಅವರಿಗೆ ರೋಟಿ ಕಪಡ ಮಕಾನ್ ಏನಿದೆ ಅದು ಬಂದಾಗಿದೆ. ಪುನಃ ಸ್ಥಾಪನೆ ಮಾಡಲಿಕ್ಕೆ ಬೇರೆ ರಾಜ್ಯ, ಬೇರೆ ಜಿಲ್ಲೆಗಳಿಗೆ ಹೋಗಿ ಶಾಂತಿಯನ್ನು ಕದಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಕಾವಿ ಅಂತಕ್ಕಂಥದ್ದು ಭಾಳ ಪವಿತ್ರವಾದ ಒಂದು ಬಟ್ಟೆ. ಅದಕ್ಕೆ ಸಂಪೂರ್ಣವಾಗಿ ರಾಜಕೀಯವನ್ನು ಬೆರೆಸಿ ಅದಕ್ಕೆ ಅವಹೇಳನ ಕೆಲಸ ಮಾಡ್ತಕ್ಕಂಥದ್ದು, ಧರ್ಮದ ವಿರುದ್ಧ ಕೆಲಸ ಮಾಡ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯವರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ.
ಸರ್, ಎಲ್ಲ ಒಂದ್ ಕಡೆ ಇದು ಸಂಪೂರ್ಣವಾಗಿ ಕಾಂಗ್ರೆಸ್ ಅವರೇ ಕುಮ್ಮಕ್ಕಿಂದಲೇ ಇದೆಲ್ಲ ನಡೀತಾ ಇರುವಂತದ್ದು.
ಸರಿಗ
ಯಾಕಂದ್ರೆ ಧರ್ಮಸ್ಥಳ ಇರ್ಬೋದು, ದಸರಾ ಇರ್ಬೋದು, ಈಗ ಹಿಂದೂ ಗಣಪತಿ ವಿಚಾರ ಇರ್ಬೋದು, ಇವೆಲ್ಲವೂ ಕೂಡ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಆಗುತ್ತೆ ಅನ್ನೋದು ಅವರು ಬಿಜೆಪಿಯವರ ಆರೋಪ.
ಅದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಭಾರತೀಯ ಜನತಾ ಪಾರ್ಟಿಯವರು ಚಡ್ಡಿಗಳು ಮಾಡ್ತಕ್ಕಂಥ ಕುತಂತ್ರ ಅನ್ನೋದನ್ನು ಅವರಾಗ ಅವರೇ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಇದ್ದಾಗ, ಅದೇ ಭಾರತೀಯ ಜನತಾ ಪಾರ್ಟಿಯವರು ಇದ್ದಾಗ ಇದೆಲ್ಲ ಯಾಕಾಗೋದಿಲ್ಲ? ವಿರೋಧ ಪಕ್ಷದಲ್ಲಿದ್ದಂಥ ಕಾಂಗ್ರೆಸ್ ಪಕ್ಷದವರು ಮತಯಾಚನೆಗೋಸ್ಕರ ಧರ್ಮ ಅಥವಾ ಜಾತಿ ಅಥವಾ ಭಾಷೆಯನ್ನು ಉಪಯೋಗಿಸ್ಕೊಳ್ಳೋದಿಲ್ಲ. ಜನಸಾಮಾನ್ಯರಿಗೆ, ಅದರಲ್ಲೂ ಸಹ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. 2 ವರ್ಷ ಆಗಲೇ 6 ತಿಂಗಳು ಆಗ್ತಾ ಇದೆ. ಭಾರತೀಯ ಜನತಾ ಪಾರ್ಟಿಯವರು ಯಾವತ್ತಾದರೂ ರೈತರ ಬಗ್ಗೆ ಆಗಲಿ, ಬಡವರ ಬಗ್ಗೆ ಆಗಲಿ, ಕಾರ್ಮಿಕರ ಬಗ್ಗೆ ಆಗಲಿ ಮತ್ತು ಮಹಿಳೆಯರ ಸುರಕ್ಷತೆಯ ಬಗ್ಗೆ ಏನಾದರೂ ಚರ್ಚೆ ಮಾಡಿದಾರ ಅಂತ ಕೇಳಿ. ಯಾವಾಗಲೂ ಸಹ ಪಾಳುಬಿದ್ದ ಸ್ಮಶಾನ, ಪಾಳುಬಿದ್ದ ದೇವಸ್ಥಾನ ಇವನ್ನೇ ಹುಡುಕಿ ರಾಜಕೀಯ ಮಾಡ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯವರು.
ಸರ್, ನಿನ್ನೆ ಬಿಜೆಪಿ ನಿಯೋಗ ಅಮಿತ್ ಶಾ ಭೇಟಿ ಮಾಡಿದಾಗ ಧರ್ಮಸ್ಥಳ ವಿಚಾರದಲ್ಲಿ ಎಲ್ಲವೂ ಕೂಡ ನನಗೆ ಗೊತ್ತಿದೆ, ಸೂಕ್ತ ಸಮಯ ಸೂಕ್ತ ನಿರ್ಧಾರ ತೆಗೆದುಕೊಳ್ಳುತ್ತೇನೆ ಅಂತೇಳಿ ನಿಯೋಗ ಭರವಸೆ ಕೊಟ್ಟಿದ್ದಾರೆ. ಅವರ ಇಂಟೆನ್ಷನ್ ಏನಿರಬಹುದು?
ಈಗ ಧರ್ಮಸ್ಥಳದಲ್ಲಿ ಆಗ್ತಕ್ಕಂಥ ಜಗಳ ಧರ್ಮಸ್ಥಳದ ವಿಚಾರದಲ್ಲಲ್ಲ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ತಕ್ಕಂಥ, ಅದರಲ್ಲೂ ಸಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಗ್ರಗಣ್ಯ ನಾಯಕರಾದ ಅಲ್ಲಿ ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ರವರು ಮತ್ತೊಬ್ಬರು ಅಖಿಲ ಭಾರತೀಯ ಜನತಾ ಪಾರ್ಟಿಯ ಉಸ್ತುವಾರಿ ವಹಿಸಿರ್ತಕ್ಕಂಥವ್ರು RSSನಿಂದ BL ಸಂತೋಷ್ರವರ ಜಗಳ ಈ ಧರ್ಮಸ್ಥಳವನ್ನು ಹಾಳು ಮಾಡ್ತಾ ಇದೆ. ಧರ್ಮಸ್ಥಳದ ಬಗ್ಗೆ ಯಾರೂ ಸಹ ಮಾತಾಡ್ತಾ ಇಲ್ಲ. ಅಲ್ಲಿ ಶಾಂತಿ ನೆಲೆಸಿರ್ತಕ್ಕಂಥದ್ದು, ಕರಾವಳಿ ಪ್ರದೇಶದಲ್ಲಿ ಶಾಂತಿ ನೆಲೆಸಿರ್ತಕ್ಕಂಥದ್ದು ಇವರಿಗೆ ಹಿಡಿಸ್ತಾ ಇಲ್ಲ. ಆದ್ದರಿಂದ ಏನಾದರೂ ಮಾಡಿ ಕೆದಕಕ್ಕೆ ನೋಡ್ತಾ ಇದ್ದಾರೆ, ಅದು ಸಾಧ್ಯ ಇಲ್ಲ. ಪೊಲೀಸರವರು ಸರಿಯಾದ ಕ್ರಮ ತೆಗೆದುಕೊಳ್ತಾ ಇದ್ದಾರೆ. ಅದನ್ನು ಎಲ್ಲರೂ ಸಹ ಶ್ಲಾಘನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ.
ಇನ್ನೊಂದು ಸಭಾಪತಿ ಮೀಟಿಂಗ್, ಈ ಪರಿಷತ್ ಮೀಟಿಂಗಲ್ಲಿ ಸಭಾಪತಿಯನ್ನ ತೆರವುಗೊಳಿಸುವ ಬಗ್ಗೆ ಏನಾದ್ರು ಚರ್ಚೆ ಆಯ್ತು ಸರ್?
ಬೇರೆ ಏನಾದರೂ
ಸರ್, ಈಗ ಇದರಲ್ಲಿ ಅದು ನಿನ್ನೆ ಮೊನ್ನೆ ಏನು ಈದ್ ಮಿಲಾದ್ ಕಾರ್ಯಕ್ರಮ ಶಿವಮೊಗ್ಗದಲ್ಲಿ, ಅಲ್ಲೂ ಸಹ ಪಾಕಿಸ್ತಾನ ಜಿಂದಾಬಾದ್ ಕೂಗಲಾಗಿದೆ. ಹಿಂದೆ ವಿಧಾನಸೌಧದಲ್ಲಿ ಆ ಪ್ರಕರಣ ನಡೆದಿತ್ತು. ಅದಾದ್ಮೇಲೆ ಸರ್ಕಾರ ಸರಿಯಾದ ಕ್ರಮ ಕೈಗೊಳ್ಳಿಲ್ಲ. ಆ ಕಾರಣ ಸಹ ಮತ್ತೆ ಮತ್ತೆ ಬೇರೆ ಬೇರೆ ಕಡೆಗಳು ಸಹ ಅದು ಮರುಕಳಿಸುತ್ತೆ ಅಂತ ಹೇಳ್ತಾರೆ.
ಹಿಂಡಿನಲ್ಲಿ ಪಾಕಿಸ್ತಾನದ ಧ್ವಜ ಹಾರಿಸಿದ್ದು ಯಾರು ಅಂತ ಕೇಳಿ ಅವ್ರಿಗೆ. ಮತ್ತೆ ಕೆಲವು ಜಾಗದಲ್ಲಿ ದಾವಣಗೆರೆನಲ್ಲೂ ಸಹ ಕಲ್ಲು ತೂರಾಟ ಮಾಡಿದ್ದು ಯಾರು ಅಂತ ಕೇಳಿ. ಅದರ ಬಗ್ಗೆ ಬಹಿರಂಗ ಆದರೆ ಗೊತ್ತಾಗುತ್ತೆ. ಎಲ್ಲ ಜಾಗದಲ್ಲೂ ಸಹ ಎಲ್ಲೂ ಗಲಭೆ ಆಗ್ತಾ ಇದೆ. ಎಲ್ಲವೂ ಸಹ ಸಂಘ ಪರಿವಾರದವರು ಬೇರೆಯವರ ಧರ್ಮದ ಹೆಸರಲ್ಲಿ ಹೋಗಿ ಈ ಒಂದು ಸೃಷ್ಟಿ ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡನೆ ಮಾಡ್ತೇವೆ.
ಸರ್, ಮದ್ದೂರಲ್ಲೂ ಅವರೇ ಅದೇ ರೀತಿ ಆಗಿದೆ ಅಂತನಾ?
ಮದ್ದೂರಲ್ಲಿ ಪಾಪ ಅದು ಯಾವುದೋ ಮದ್ದೂರಲ್ಲಿ ಹೋಗಿ ಕೇಳಿ, ಯಾವ್ಯಾವ ಭಾರತೀಯ ಜನತಾ ಪಾರ್ಟಿಯ ನಾಯಕರು, ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಿರ್ಬೋದು, ವಿರೋಧ ಪಕ್ಷದ ನಾಯಕರು ಇರ್ಬೋದು, ಕೇಂದ್ರ ಮಂತ್ರಿಗಳು, ಅವ್ರ ಮಕ್ಕಳು ಯಾರಾದರೂ ಒದೆ ತಿಂದಿದ್ದಾರೆ ಕೇಳಿ. ಅಮಾಯಕ ಹೆಣ್ಮಕ್ಳು, ಅಮಾಯಕ ದಲಿತರು, ಅಮಾಯಕ ಹಿಂದುಳಿದ ವರ್ಗದವ್ರನ್ನ ಮುಂದೆ ಬಿಟ್ಬಿಟ್ಟು ಅವ್ರಿಗೆ ಪ್ರಚೋದನೆ ಮಾಡಿ ಅವ್ರಿಗೆ ದುಡ್ಡು ಕೊಟ್ಟು ನೀವು ಮಾಡಿಸ್ತಾ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಅಂತೇಳಿ ಆ ಹೆಣ್ಮಗಳ ಹೇಳಿಕೆಯಲ್ಲೇ ಭಾಳ ಸ್ಪಷ್ಟವಾಗ್ತಾ ಇದೆ. ಅದರಂತೆ ಈಗ ಏನು 142 ಜನನ್ನ ಪೊಲೀಸವರು ಅರೆಸ್ಟ್ ಮಾಡಿದ್ದಾರೆ. ಎಲ್ಲರೂ ಸಹ ಬೇರೆ ಜಿಲ್ಲೆಯಿಂದ ಹೋಗಿರ್ತಕ್ಕಂಥವ್ರು. ಬೇರೆ ಜಿಲ್ಲೆಯಿಂದ ಹೋಗಿ ಆ ದಕ್ಷಿಣ ಕನ್ನಡ ರೈತಾಪಿ ಜನಗಳಿರ್ತಕ್ಕಂಥ ಶಾಂತಿಗೆ ಮತ್ತು ಕಾಯಕಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ ಶಾಂತಿಯನ್ನು ಕದಲು ಪ್ರಯತ್ನ ಮಾಡಿರ್ತಕ್ಕಂಥದ್ದು ನೇರವಾಗಿ RSS ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ.
ಸರ್, ಬಿಜೆಪಿ ನಿಯೋಗ ನಾಳೆ ಭೇಟಿ ನೀಡ್ತಿದೆ ಮದ್ದೂರಿಗೆ.
ಭಾರತೀಯ ಜನತಾ ಪಾರ್ಟಿಯ ನಿಯೋಗ ಹೋಗೋದೇ ಅದಕ್ಕೆ. ಎಲ್ಲಿ ಶಾಂತಿ ಇದೆ ಅದನ್ನು ಶಾಂತಿ ಕದಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದರೆ ನಮ್ಮ ಪ್ರಣಾಳಿಕೆಯ ಶೀರ್ಷಿಕೆ ಕರ್ನಾಟಕ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಮಾಡ್ತೀವಿ ಅಂತೇಳಿ ಅದನ್ನು ಯಶಸ್ವಿ ಆಗಿದ್ದೀವಿ. ಎಲ್ಲೋ ಕೇವಲ 10% ಭಾಗದಷ್ಟು ಮಾತ್ರ ಅಲ್ಲಿ ಇಲ್ಲಿ ಗಲಭೆ ಆಗ್ತಾ ಇರ್ಬೋದು. ಅದನ್ನು ಸಹ ನಿಯಂತ್ರಣ ಮಾಡಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸರು ಸಕ್ಷಮರಿದ್ದಾರೆ, ಅವ್ರು ಮಾಡ್ತಾರೆ.